ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 24 ಹಾಗೂ 25ನೇ ಕಂತು ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಆಲ್ರೆಡಿ ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹೀಗೆ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗಿದೆ. ಸ್ನೇಹಿತರೆ, ಈ 24ನೇ ಕಂತಿನ ಹಣ ಸರಿಸುಮಾರು 10ರಿಂದ 12 ಲಕ್ಷ ಫಲಾನುಭವಿಗಳಿಗೆ ಈಗಾಗಲೇ ಜಮಾ ಆಗಿದೆ. ಸರಿಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಹಾಗಾದ್ರೆ ಇಂದು ಕೂಡ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇಂದು ಕೂಡ 12 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಹಾಗಾದ್ರೆ ಬನ್ನಿ ಸ್ನೇಹಿತರ, ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ. ಸೊ ನಿಮಗೆ ಬರೀ 2 ಕಂತುಗಳು ಜಮಾ ಆಗ್ತಾ ಇಲ್ಲ, ಜೊತೆ ಜೊತೆಗೆ ನಿಮಗೆ 6 ಕಂತುಗಳು ಬರಬೇಕಾಗಿದೆ. ಆ 6 ಕಂತುಗಳಂದ್ರೆ 12,000 ನಿಮ್ಮ ಖಾತೆಗಳಿಗೆ ದುಡ್ಡು ಬರಬೇಕು. ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದೆ ಅದರ ಬಗ್ಗೆ ಎಲ್ಲವೂ ಕೂಡ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ಹೀಗೆ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ ಸ್ನೇಹಿತರೆ. ಜೊತೆ ಜೊತೆಗೆ ಸರಿಸುಮಾರು 1,39,000 ಲಕ್ಷ ಒಂದು ಮಹಿಳೆಯರ ಅಕೌಂಟ್ಗಳಿಗೆ ದುಡ್ಡು ಬರೋದಿಲ್ಲ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿಯನ್ನ ಒದಗಿಸಿಕೊಟ್ಟಿದೆ. ಯಾವ ಕಾರಣಕ್ಕಾಗಿ ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಅದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. 12,000 ದುಡ್ಡನ್ನ ನೀವು ಪಡ್ಕೊಳ್ಬೇಕಂದ್ರೆ ಇದರ ಬಗ್ಗೆ ಮಾಹಿತಿಯನ್ನ ನೀವು ತಿಳ್ಕೊಳ್ಬೇಕು. ಹಾಗಾಗಿ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಇಲ್ಲಿ ಗೃಹಲಕ್ಷ್ಮಿ ಒಟ್ಟಾರೆಯಾಗಿ ನಿಮಗೆ 6 ಕಂತುಗಳು ಬರಬೇಕು. ಅದ್ರ ಬಗ್ಗೆ ನಾವು ಮೊದಲು ತಿಳ್ಕೊಳ್ಳೋಣ. ತದನಂತರ ಉಳಿದಂತಹ ಪ್ರೊಸೆಸರ್ ಬಗ್ಗೆ ನಾನು ಮಾತಾಡ್ತೀನಿ. ಈಗ 6 ಕಂತುಗಳಂದ್ರೆ ನಿಮಗೆ ಗೊತ್ತಿದೆ, 24 ಸೆಪ್ಟೆಂಬರ್ ತಿಂಗಳ ಹಣ, ಜೊತೆ ಜೊತೆಗೆ 25 ಅಕ್ಟೋಬರ್ ತಿಂಗಳ ಹಣ, ಇನ್ನು 26 ನವೆಂಬರ್ ತಿಂಗಳ ಹಣ, ಅದೇ ರೀತಿಯಾಗಿ 27 ಡಿಸೆಂಬರ್ ತಿಂಗಳ ಹಣ, ಈ 4 ತಿಂಗಳ ಹಣ ಬರಬೇಕು, ಇದು ಗೊತ್ತಿದೆ. ಇನ್ನು ಜನವರಿ ತಿಂಗಳದು ಕೂಡ ಬರಬೇಕಲ್ವಾ, ಮುಕ್ತಾಯವಾಗಿದೆ ಅಂತ ನೀವು ಕೇಳಬಹುದು. ಇಲ್ಲ, ಪೂರ್ತಿಯಾಗಿ ಮುಕ್ತಾಯವಾಗಬೇಕು. ತದನಂತರ ಫೆಬ್ರವರಿಯಲ್ಲಿ ಮೊದಲನೇ ವಾರದಲ್ಲಿ ಏನು ಮಾಡತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಣಕಾಸು ಇಲಾಖೆಗೆ ನೋಟಿಸ್ ಅನ್ನ ಕಳುಹಿಸಲಾಗತ್ತೆ. ತದನಂತರ ಅಲ್ಲಿರ್ತಕ್ಕಂತಹ ದುಡ್ಡು ರಿಲೀಸ್ ಆಗತ್ತೆ. ಈಗಾಗಲೇ ರಿಲೀಸ್ ಆಗಿದೆ 7,500 ಕೋಟಿ ಫಂಡು. 3 ಕಂತಿಗಳಿಗೆ ಇದು ಸಾಲತ್ತೆ. ಯಾಕಂದ್ರೆ ಒಂದು ಕಂತಿಗೆ 2,500 ಕೋಟಿ ಬೇಕಾಗತ್ತೆ. ಹೀಗಾಗಿ 3 ಕಂತಿಗಳಿಗೆ 7,500 ಕೋಟಿ ಫಂಡ್ ಬೇಕಾಗತ್ತೆ. ಅಷ್ಟು ದುಡ್ಡನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈಗಾಗಲೇ ಬಿಡುಗಡೆ ಮಾಡ್ಕೊಂಡಿದೆ. ಇದು ಯಾಕೆ ಬಿಡುಗಡೆ ಮಾಡ್ಕೊಂಡಿದೆ ಅಂದ್ರೆ, ಚಳಿಗಾಲದ ಅಧಿವೇಶನ ಆಯ್ತಲ್ವಾ? ಸೊ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಅನ್ನ ಹಾಕ್ತಾರೆ. ಸುಮ್ ಸುಮ್ನೆ ಅಲ್ಲ, ನಿಮಗೋಸ್ಕರ 2 ಕಂತುಗಳನ್ನ ಇದನ್ನ ಹೊರ ತೆಗೆದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಹೋದ 2025ರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಸರ್ಕಾರ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಆ 2 ಕಂತುಗಳನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾಮಾರ್ಸ್ ಬಿಟ್ರ ಅನ್ನುವಂತಹ ಪ್ರಶ್ನೆ ಅಲ್ಲಿ ಉಂಟಾಗತ್ತೆ. ಜೊತೆ ಜೊತೆಗೆ ಈ 2 ಕಂತುಗಳನ್ನ ನೀವು ಯಾಕೆ ಕೊಡ್ಲಿಲ್ಲ, ಮಹಿಳೆಯರಿಗೆ ನುಡಿದಂತೆ ನಡೀತಾ ಇದೀವಿ ಅಂತ ಬರೀ ಬಾಯಿ ಮಾತ್ಲೆ ಹೇಳೋದಲ್ಲ, ಅದನ್ನ ನೀವು ಕೊಡಬೇಕಾಗತ್ತೆ. ಸೊ ನಿಮ್ಮ ಸರ್ಕಾರ ಬರೀ ಹೇಳೋದಾಯ್ತು, ಆದ್ರೆ ಮೂರ್ನಾಲ್ಕು ಕಂತುಗಳನ್ನ ಪೆಂಡಿಂಗ್ ಉಳಿಸ್ತಾ ಇದೆ, ಯಾಕೆ? ನಿಮ್ಮ ಹತ್ರ ದುಡ್ಡಿಲ್ವಾ? ಹಣಕಾಸು ಇಲಾಖೆ ಹತ್ರ ದುಡ್ಡು ಮುಕ್ತಾಯವಾಗಿದೆಯಾ? ನೀವು ಹೇಳ್ಬಿಡಿ, ನಾವು ನಿಮಗೆ ಕೇಳೋದನ್ನ ಬಿಟ್ಟು ಬಿಡ್ತೀವಿ. ಸೊ ನಾವು ಮಹಿಳೆಯರ ಪರವಾಗಿ ವಹಿಸ್ಕೊಂಡು ಈ ರೀತಿ ಕೇಳ್ತಾ ಇದೀವಿ, ಇದಕ್ಕೆ ಉತ್ತರ ಕೊಡಿ ಅಂತ ಸಾಕಷ್ಟು ಪ್ರಶ್ನೆಗಳನ್ನ ಅವರ ಮೇಲೆ ಒತ್ತಡವನ್ನ ಹೇರ್ತಾರೆ. ಮೊದಲು ಮೊದಲು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇಲ್ಲ ನಾನು ದುಡ್ಡು ಕೊಟ್ಟಿದ್ದೀನಿ, ಎಲ್ಲ ಕಂತುಗಳನ್ನ ಕ್ಲಿಯರ್ ಮಾಡಿದೀನಿ, ಸೊ ಯಾವ ಕಂತುಗಳು ಕೂಡ ಪೆಂಡಿಂಗ್ ಉಳಿದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಯೋಜನೆಯಲ್ಲಿ ಒಂದ್ ಸ್ವಲ್ಪ ಅಡಚಣೆ ಆಗಿರಬಹುದು, ಹಿಂದೆ ಮುಂದೆ ಆಗಿರಬಹುದು, ಆದ್ರೆ ನಿಮ್ಮ ಯೋಜನೆ ಏನಾಯ್ತು? ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೇನ್ ಅಂತ ಯೋಜನೆಯಲ್ಲಿ ದುಡ್ಡು ಕೊಡ್ತಾ ಇದ್ರಿ ಮಹಿಳೆಯರಿಗೆ. ಸೊ ಆದ್ರೆ ಈಗ ಏನಾಯ್ತು? ನೀವು ಯಾಕೆ ದುಡ್ಡನ್ನ ನಿಲ್ಲಿಸ್ತಾ ಇದ್ರಿ? ನಿಮ್ಮ ಯೋಜನೆ ಬಗ್ಗೆ ನೀವು ವಿಚಾರ ಮಾಡಿದೀರಾ ಅಂತ ಕೇಳ್ತಾರೆ. ಸೊ ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಉಂಟಾಗತ್ತೆ, ಮಹಾರಾಷ್ಟ್ರದ ಯೋಜನೆಗಳನ್ನ ತೆಗೆದುಕೊಂಡು ನಮಗೆ ಉಪಯೋಗವಿಲ್ಲ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂತಹ ವ್ಯವಹಾರ ವಿಚಾರ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಅಲ್ಲಿ ಮಾತುಕತೆ ಚಳಿಗಾಲದ ಅಧಿವೇಶನದಲ್ಲಿ ಪ್ರಶ್ನೆಗಳು ಉತ್ತರಗಳು ನಡೀತಾ ಇರ್ತದೆ, ಮಾತುಕತೆ ಮಾಡಬೇಕಾಗತ್ತೆ. ಅದನ್ನ ಬಿಟ್ಟು ಬೇರೆ ರಾಜ್ಯದ ಬಗ್ಗೆ ವಿಚಾರ ಮಾಡಿ ಉಪಯೋಗವೇನು? ಸೊ ನಮ್ಮ ರಾಜ್ಯದಲ್ಲಿ ಏನೋ ಆಗು ಹೋಗುಗಳು ಆಗಬೇಕಾಗಿದೆ, ಅದರ ಬಗ್ಗೆ ನಾವು ತಿಳ್ಕೊಂಡು ಸರಿಪಡಿಸ್ಕೊಂಡ್ರೆ ಆಯ್ತಪ್ಪ. ಇನ್ನೊಂದು ರಾಜ್ಯದ ಬಗ್ಗೆ ವಿಚಾರ ಮಾಡಿ ನಮ್ಮ ರಾಜ್ಯದಲ್ಲಿನೇ ಸರಿ ಇಲ್ಲ, ಇನ್ನು ಬೇರೆ ರಾಜ್ಯದ ಬಗ್ಗೆ ಥಿಂಕ್ ಮಾಡೋದು ಯಾಕೆ? ಈ ರೀತಿ ಪ್ರಶ್ನೆಗಳು ಬರ್ತವೆ. ಸಾಕಷ್ಟು ಕಡೆ ಇದರ ಬಗ್ಗೆ ಚರ್ಚೆ ಆಗಿತ್ತು. 5,000 ಕೋಟಿ ಹಣವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೊಡ್ಕೊಂಡೋಯ್ತಾ ಅಥವಾ ಕಾಂಗ್ರೆಸ್ ಪಕ್ಷ ಇದನ್ನ ತಿಂದಾಕ್ತಾ, 5,000 ಕೋಟಿ ಹಣ ಎಲ್ಲೋಯ್ತು? ಈ ರೀತಿ ಬಿಜೆಪಿ ನಾಯಕರು ಟೀಕಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಇದರ ಮೇರೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದರ ಬಗ್ಗೆ ವೆರಿಫಿಕೇಶನ್ ಮಾಡ್ಕೊಂಡು ಬರ್ತಾರೆ. ತದನಂತರ ಅವರ ಗಮನಕ್ಕೆ ಬರುತ್ತೆ, ಹೌದು 2 ಕಂತುಗಳು ಪೆಂಡಿಂಗ್ ಉಳಿದಿರೋದು ನಿಜ, ನನ್ನ ಗಮನದಲ್ಲಿ ಇರಲಿಲ್ಲ. ಸೊ ನನಗೆ ಈಗ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ 2 ಕಂತುಗಳು ಏನ್ ಪೆಂಡಿಂಗ್ ಉಳಿದಿದಾವಲ್ಲ, ಇದರ ಜೊತೆಗೆ 4 ಕಂತುಗಳು ಪೆಂಡಿಂಗ್ ಉಳಿದಿದಾವಲ್ವಾ, ಸೊ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತಕ್ಕಂತಹ ಭರವಸೆಯನ್ನ ಒಂದು ಕೊಡ್ತಾರೆ. ಸೊ ಇದನ್ನ ನಾವು ಮೆಚ್ಚಬೇಕು. ಯಾಕಂದ್ರೆ ಗೊತ್ತಿರದ ಸಂದರ್ಭದಲ್ಲಿ ಒಪ್ಕೊಳ್ಳಿಲ್ಲ, ಓಕೆ, ಆದ್ರೆ ಗೊತ್ತಾದ ಮೇಲೆ ಆದ್ರೂ ಒಪ್ಕೊಂಡ್ರಲ್ವಾ, ಸೊ ಅದನ್ನ ಕೊಡ್ತೇವಂತ ಹೇಳಿದ್ರಲ್ವಾ, ಇದನ್ನ ನಾವು ಮೆಚ್ಚಬೇಕಾಗತ್ತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು. ಇನ್ನು ಈ 4 ಕಂತುಗಳು ನಿಮಗೆ ಗೊತ್ತಿದೆ, 24, 25, 26, 27. ಇದರ ಜೊತೆಗೇನೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ 2025ರದ್ದು 6 ತಿಂಗಳ ಹಣ ನಿಮ್ಮ ಅಕೌಂಟ್ಗಳಿಗೆ ಬರಬೇಕು. ಇದು ಸತತವಾಗಿ ಬರುತ್ತೆ. ಅದಕ್ಕಿಂತ ಮುಂಚೆ ನಿಮ್ಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ 3 ಕಂತುಗಳು ಮೊದಲು ಕ್ಲಿಯರ್ ಆಗುತ್ತೆ, 24, 25, 26. ಅಂದ್ರೆ ಇದು ಒಂದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಕ್ಲಿಯರ್ ಆಗಲಿದೆ. 7,500 ಕೋಟಿಯಷ್ಟು ಫಂಡ್ ಈಗಾಗಲೇ ರಿಲೀಸ್ ಆಗಿದೆ. ಹೀಗಾಗಿ ನೀವು ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ 3 ಕಂತುಗಳನ್ನ ನಿಮ್ಮ ಅಕೌಂಟ್ಗೆ ಹಾಕಲಿದ್ದಾರೆ. ಸೊ ಹಾಗಾದ್ರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ 24ನೇ ಕಂತಿನ ಹಣ? ಹಾಸನ, ಬೆಳಗಾವಿ, ಯಾದಗಿರಿ, ಕೊಪ್ಪಳ, ಗದಗ, ಅದೇ ರೀತಿಯಾಗಿ ಮಂಡ್ಯ, ಅದೇ ರೀತಿಯಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ. ಹಾಗೆ ವಿಜಯನಗರ, ಚಿತ್ರದುರ್ಗ, ಇನ್ನು ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಸೊ ಯಾವ ಒಂದು ಅಕೌಂಟ್ಗಳಿಗೆ ದುಡ್ಡು ಬಂದಿಲ್ಲ, ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗಳಿಗೆ ಖಂಡಿತವಾಗ್ಲೂ ದುಡ್ಡು ಜಮಾ ಆಗತ್ತೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಸೊ ಬಹಳಷ್ಟು ಫಲಾನುಭವಿಗಳು ಜಮಾ ಆಗ್ತಾ ಇದೆ ಅಲ್ವಾ ಅಂತ ಕನ್ಫ್ಯೂಸ್ ಆಗಿದ್ದೀರಿ. ನಿಮಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಒಂದು 50% ಫಲಾನುಭವಿಗಳಿಗೆ ಜಮಾ ಆಗಿದ್ರೆ ಕ್ಲಾರಿಟಿ ಸಿಗ್ತಾ ಇತ್ತು. ಈಗ ಒಂದು 10 ಲಕ್ಷಕ್ಕಿಂತ 12 ಲಕ್ಷದವರೆಗೂ ಕೂಡ ದುಡ್ಡು ಮಹಿಳೆಯರ ಅಕೌಂಟ್ಗಳಿಗೆ ಜಮಾ ಆಗಿದೆ. ಹೀಗಾಗಿ ಬಹಳಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಹಾಗಾಗಿ ನಿಮಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ. ನಾನು ಪೋಲ್ ಕೂಡ ಮಾಡ್ತೇನೆ ಇವತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ತಿಳಿಸಿ, ಹಾಗೆ ಕಮೆಂಟ್ ನಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ತಿಳಿಸಿ, ಜಮಾ ಆಗಿಲ್ಲ ಅಂದ್ರೆ ಜಮಾ ಆಗಿಲ್ಲ ಅಂತ ತಿಳಿಸಿ. ಆದ್ರೆ ಜಿಲ್ಲೆಗಳನ್ನ ಖಂಡಿತವಾಗ್ಲೂ ತಿಳಿಸಿ, ನಮಗೂ ಕೂಡ ಗೊತ್ತಾಗತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಹೆಚ್ಚಾಗಿ ಬಂದಿದೆ ಅನ್ನುವಂಥದ್ದು ಕ್ಲಿಯರಿಟಿ ಸಿಗತ್ತೆ. ಜೊತೆಗೆ ಆ ಒಂದು ಪೋಲ್ ಕೂಡ ನೋಡ್ತಕ್ಕಂಥವ್ರಿಗೂ ಕೂಡ ಕ್ಲಿಯರಿಟಿ ಸಿಗತ್ತೆ. ಇನ್ನು ಈ 1,39,000 ಮಹಿಳೆಯರಿಗೆ ದುಡ್ಡು ಯಾಕೆ ಬರ್ತಾ ಇಲ್ಲ ಅಂದ್ರೆ GST fair ಜೊತೆಗೇನೆ ಅಕೌಂಟ್ಗಳು ಚಾಲ್ತಿಯಲ್ಲಿ ಇಲ್ಲ ಅಂತೆ. ಹೌದು ಸ್ನೇಹಿತರೆ, ಈ ಎರಡೂ ಒಂದು ವಿಷಯಗಳು ಈ ಲಕ್ಷ ಫಲಾನುಭವಿಗಳಲ್ಲಿ ಇದಾರಂತೆ. ಇಲ್ಲಿ GST fair ಅಂತ ಯಾಕೆ ಬರ್ತಾ ಇದೆ, ಇದಕ್ಕೆ ನೀವೇನು ಮಾಡಬೇಕು? ಏನು ಮಾಡುವ ಹಾಗಿಲ್ಲ, ಅವರೇ ವೆರಿಫಿಕೇಶನ್ ಮಾಡ್ತಾರೆ. ಯಾಕಂದ್ರೆ GST fair ಶ್ರೀಮಂತ ವ್ಯಾಪಾರಸ್ಥರದ್ದು ಕೂಡ ಬರುತ್ತೆ, ಇನ್ನು ಬಡ ವ್ಯಾಪಾರಸ್ಥರದ್ದು ಕೂಡ ಬರುತ್ತೆ. ಹೀಗಾಗಿ ಬಡವರು ಯಾರು, ಶ್ರೀಮಂತರು ಯಾರು ಅಂತ ಆಹಾರ ಇಲಾಖೆ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದ್ರ ಬಗ್ಗೆ ಥಿಂಕ್ ಮಾಡಬೇಕು, ಒಂದು ಪರಿಶೀಲನೆ ಮಾಡಬೇಕು. ಒಂದು ತನಿಖೆ ಆದ ತಕ್ಷಣ ಅದರಲ್ಲಿ ಬಡ ಫಲಾನುಭವಿಗಳಿಗೆ ದುಡ್ಡನ್ನ ಜಮಾ ಮಾಡಲಾಗತ್ತೆ, ಶ್ರೀಮಂತ ವ್ಯಾಪಾರಗಳಿಗೆ ಅವರ ಒಂದು ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಲಾಗತ್ತೆ. ಸೊ ಒಂದೇ ಮಾತಿನಲ್ಲಿ ನಾನು ಹೇಳ್ಬಿಡ್ತೀನಿ, ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ಯಾರು ಬಡವರಿದ್ದೀರಿ ಅವ್ರಿಗೆ ಅಕೌಂಟ್ಗೆ ಜಮಾ ಆಗತ್ತೆ ವೆರಿಫಿಕೇಶನ್ ಆದ ತಕ್ಷಣ. ಯಾರು ಶ್ರೀಮಂತರಿದ್ದೀರಿ ನಿಮ್ಗೆ ದುಡ್ಡು ಬರೋದಿಲ್ಲ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಇನ್ನು ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿ ಇಲ್ಲ ಅಂದ್ರೆ ಬಹಳಷ್ಟು ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಏನ್ ಮಾಡ್ತಾ ಇದ್ರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಅಥವಾ ಬ್ಯಾಂಕ್ಗಳಿಗೆ ಹೋಗಿ ಆಫ್ಲೈನ್ ಟ್ರಾನ್ಸಾಕ್ಷನ್ ಅಂದ್ರೆ ಗೊತ್ತಾಯ್ತಲ್ವಾ, ನಿಮ್ಮ ಅಕೌಂಟ್ ನಲ್ಲಿ ದುಡ್ಡು ಹಾಕಿ ತೆಗೆದು ಮಾಡ್ತಾ ಇಲ್ಲ. ಯಾಕಂದ್ರೆ ಈ ರೀತಿ ಮಾಡ್ತಾ ಇದ್ರೆ ಮಾತ್ರ ನಿಮ್ಮ ಅಕೌಂಟ್ ಆಕ್ಟಿವ್ ಇರುತ್ತೆ, ಇಲ್ಲ ಅಂದ್ರೆ ಅದನ್ನ ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ ಬ್ಯಾಂಕ್ನವರು. ಯಾರು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಕೌಂಟ್ ಹೋಲ್ಡರ್ ಇದನ್ನ. ಸೊ ಹೀಗಾಗಿ ಇದನ್ನ ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಅದನ್ನ ಡೆಡ್ ಅಕೌಂಟ್ ಅಂತ ಮಾಡ್ತಾರೆ. ನೀವು ಫೋನ್ ಪೇ ಅಥವಾ ಗೂಗಲ್ ಪೇ ಅಥವಾ ನೀವು ಪೇಟಿಎಂ ನ ಯೂಸ್ ಮಾಡ್ಕೊಂಡು ಆನ್ಲೈನ್ ಟ್ರಾನ್ಸಾಕ್ಷನ್ ಆದ್ರೂ ಮಾಡಿ, ಅಥವಾ ಬ್ಯಾಂಕ್ಗಳಿಗೆ ಹೋಗಿ ನೀವು ಆಫ್ಲೈನ್ ನಲ್ಲಿ ದುಡ್ಡು ಹಾಕಿ ತೆಗೆದು ಮಾಡಿದ್ರು ಸಹಿತ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಒಂದು ವೇಳೆ ಈ ರೀತಿ ನೀವು ಮಾಡ್ತಾ ಇಲ್ಲ ಅಂದ್ರೆ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಬರುತ್ತೆ, ನಿಮ್ಮ ಅಕೌಂಟ್ ವರೆಗೂ ಕೂಡ ದುಡ್ಡು ಬರುತ್ತೆ, ಮತ್ತೆ ವಾಪಸ್ಸಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಹೋಗುತ್ತೆ. ಸೊ ಯಾರು ಈ ರೀತಿ ಅಕೌಂಟ್ಗಳನ್ನ ಮಾಡ್ಕೊಂಡಿದ್ರೆ ಅವರ ಸರಿಪಡಿಸ್ಕೊಳ್ಳಿ. ಸೊ ಸರಿಪಡಿಸ್ಕೊಂಡ್ರೆ ಮಾತ್ರ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರುತ್ತೆ, ಓಕೆನಾ? ಸೊ ಈ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.